ಶ್ರಮಜೀವಿ ಕಟ್ಟಡ ಕಾರ್ಮಿಕ ಸಂಘದ ಪದಾಧಿಕಾರಿಗಳ ಪದಗ್ರಹಣ ಮತ್ತೆ ಕ್ಯಾಲೆಂಡರ್ ವಿತರಣೆ ಮತ್ತು ಟಿ ಶರ್ಟ್ ವಿತರಣೆ ಹಾಗೂ ಸಂಘದ ವಾರ್ಷಿಕೋತ್ಸವ ಈ ಕಾರ್ಯಕ್ರಮದ ವೇದಿಕೆಯ ಅಧ್ಯಕ್ಷತೆ ಶ್ರೀ ರಾಮಚಂದ್ರ ದೇಶಿ ಅವರು, ಇವರೆಲ್ಲರಿಗೂ ನಿಮ್ಗೆ ತುಂಬಾ ಪರಿಚಿತರು. ಮತ್ತೆ ಸಂಘಟನೆ ವಿಚಾರದಲ್ಲಿ ನಾಲ್ಕು ವರ್ಷಗಳಲ್ಲಿ ಸಾಕಷ್ಟು ಬೆಳಿಗ್ಗೆ ಇದ್ರೆ ಸಂಘದ ನಮ್ಮ ಪದಾಧಿಕಾರಿಗಳು ಏನು ವಿಷಯ, ಕಾರ್ಮಿಕ ಇಲಾಖೆಯಿಂದ ಏನ್ ಬಂತು, ಕಿಟ್ಗಳು ಏನಾದವು, ಎಲ್ಲಾ ವಿಚಾರಗಳನ್ನು ಇವತ್ತು ಸಂಘದವ್ರನ್ನ ಅವರು ಫ್ಯಾಮಿಲಿ ಅಂತ ತಿಳ್ಕೊಂಡಿದ್ದಾರೆ. ಅವರು ಒಂದು ಕುಟುಂಬ, ನಮ್ಮ ಕುಟುಂಬದವರು ಅಂತ, ಸಂಘದವರು ಅಂತಂದ್ರೆ ನಿಮ್ಮವರು ನಿಮ್ ಕುಟುಂಬ ಅಂತ ಇವತ್ತು ಆ ಅಧ್ಯಕ್ಷರಿದ್ದಾರೆ. ಮತ್ತೆ ಮಾಜಿ ಸಚಿವರು ಮತ್ತೆ ಅಭಿವೃದ್ಧಿ ಹರಿಕಾರರು ಶ್ರೀ ಹರ್ತಾಳ್ ಹಾಲಪ್ಪನವರೇ, ಮತ್ತೆ ಹಮ್ಮಿಕೊಂಡಿದ್ದೀವಿ ಕಾರ್ಮಿಕರಿಗೆ ಈ ಕಾರ್ಯಕ್ರಮ ಏನಕ್ಕೆ ಹಮ್ಮಿಕೊಳ್ತೀವಿ ಅಂತ ಹೇಳಿದ್ರೆ, ಈ ಯಾರೋ ವೇದಿಕೆ ಹಂಚ್ಕೊಳ್ಳೋಕ್ಕಾಗ್ಲಿ ಅಥವಾ ಇಲ್ಲ ಹೆಸರು ಮಾಡ್ಕೊಳ್ಳೋಕ್ಕಾಗ್ಲಿ ಅಂತಲ್ಲ. ಇವತ್ತು ನಾವು ಈ ಕಾರ್ಯಕ್ರಮ ಮಾಡಿದೀವಿ ಅಂತ ಹೇಳಿದ್ರೆ ನಮ್ಮ ಕಾರ್ಮಿಕರ ಕಾರ್ಡ್ಗಳು ಚಾಲ್ತಿಯಲ್ಲಿ ಇದೆಯಾ ಅಥವಾ ಬಿಟ್ಟಿದ್ಯಾ ಏನು ಎತ್ತ ಅಂತ ಒಂದು ನೆನಪಿಗೋಸ್ಕರ ಈ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಈ ಕಾರ್ಯ ನಮ್ಮ ಕಾರ್ಮಿಕರು ಇನ್ನೂ ಕೂಡ ಸರಿ ಹೋಗ್ತಾ ಇಲ್ಲ. ಇವತ್ತು ಕಾರ್ಮಿಕರ ಇಲಾಖೆಯಲ್ಲಿ ಏನೇನ್ ಬದಲಾವಣೆಗಳಾಗ್ತಾ ಇದಾವೆ, ಆ ಬದಲಾವಣೆಗೆ ನಾವು ಸರಿಯಾಗಿ ಇರ್ಬೇಕು. ಆ ತರದ ಯಾವುದೇ ಕೆಲಸಗಳನ್ನು ಮಾಡ್ತಾ ಇಲ್ಲ ಇವರು. ಈಗ ಬದಲಾವಣೆ ಇದೆ, ಈಗ ಈ ಕಾರ್ಡ್ ಅಂತ ಇರುತ್ತೆ, ಆ ಕಾರ್ಡ್ಗಳು ಯಾರು ಸುಮಾರು ಸರ್ವೆ ಮಾಡ್ಕೊಂಡಿಲ್ಲ. ಇವರು ಏನೋ ಒಂದು ಅಪಘಾತ ಆದಾಗ, ಈ ಸವಲತ್ತುಗಳು ಬಂದಾಗ ಅವಾಗ ಮಾತ್ರ ಇವರು ಕಾರ್ಡ್ಗಳು ನೋಡ್ತಾರೆ. ಇವತ್ತು ಕಾರ್ಮಿಕರ ಇಲಾಖೆ ನಿಮ್ಮ ನಿಮ್ಮ ಸ್ವತ್ತನ್ನ ನೀವು ಪಡ್ಕೊಳ್ಳೋಕೆ ತುಂಬಾ ಜಾಗೃತರಾಗಿರ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಕಾರ್ಡ್ ಏನಾದ್ರು ನೀವಲ್ಲಿ ಇಲ್ಲ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ನಿಮ್ಗೆ ಏನೇ ಅಪಘಾತ ಆಗ್ಲಿ, ನಿಮ್ಮ ಮಕ್ಕಳಿಗೆ ವಿದ್ಯಾರ್ಥಿ ವೇತನಗಳು ಬರೋದಾಗ್ಲಿ, ಇದು ಯಾವುದು ಕೂಡ ಬರಲ್ಲ. ಇವತ್ತು ಸಂಘಟನೆಗೆ ಪ್ರಮುಖತೆ ಕೊಡ್ಬೇಕು. ನೀವು ಒಂದು ಮೀಟಿಂಗ್ ಅಂತ ಹೇಳಿದ್ರು ಬರಲ್ಲ. ಮತ್ತೆ ಸಂಘದಲ್ಲಿ ನಾವು ಒಂದು ನಾನೂರ ಹತ್ತು ಜನ ಮೆಂಬರ್ ಇದ್ದೀವಿ. ಯಾವ್ದೋ ಒಂದು ಪತ್ರಿಕಾಗೋಷ್ಠಿಗಳಿಗಾಗ್ಲಿ ಮತ್ತೆ ಎಷ್ಟು ಜನ ಕರೆದ್ರು ಕೂಡ ಒಂದ್ ಹತ್ತರಿಂದ ಇಪ್ಪತ್ತು ಜನ ಮಾತ್ರ ಬರ್ತಾರೆ. ಇಲ್ಲಿ ಬೇರೆಯವರೆಲ್ಲ ಒಂಥರ ಸಂಘಟನೆಕಾರರಿಗೆ ಒಂದಿಷ್ಟು ಹಗುರವಾಗಿ ಮಾತಾಡ್ತಾರೆ, ಏನು ಇವ್ರಿಗೇನ್ ಕೆಲ್ಸ ಇಲ್ಲ, ದಿನ ಬೆಳಗಾದ್ರೆ ಇಲ್ಲಿ ಸುತ್ತಾಡ್ತಾರೆ. ಹಾಗೆ ಸಂಘಟನೆಗಳು ಇದ್ರೆ ಮಾತ್ರ ಸರ್ಕಾರನ ಎದುರಿಸಬಹುದು. ಸಂಘಟನೆಗಳಿಲ್ಲ ಅಂತ ಹೇಳಿದ್ರೆ ಸರ್ಕಾರನ ಎದುರಿಸಕ್ ಆಗಲ್ಲ. ಇವತ್ತು ಕಾರ್ಮಿಕರ ಮಕ್ಕಳದ್ದು ವಿದ್ಯಾರ್ಥಿ ವೇತನ ತುಂಬಾ ಕಡಿಮೆ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾರು ಧ್ವನಿ ಎತ್ತಲ್ಲ. ಬರ್ರಿ ಅಂತಂದ್ರೂ ಕೂಡ ಬರಲ್ಲ. ಆದ್ರೂ ಕೂಡ ನಮ್ಮ ಸಂಘಟನೆಯಿಂದ ಐದಾರು ಬಾರಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದೀವಿ. ಈ ಹಿಂದಿನ ಸರ್ಕಾರ ಇರ್ಬೇಕಾದ್ರೆ ನಮಗೆ ವಿದ್ಯಾರ್ಥಿ ವೇತನ ಸಾಕಷ್ಟು ಬರ್ತಾ ಇತ್ತು ಕಾರ್ಮಿಕರ ಮಕ್ಕಳಿಗೆ, ಈಗ ಅದು ಬರ್ತಾ ಇಲ್ಲ. ಹಾಗೆ ಕಾರ್ಮಿಕರ ಇಲಾಖೆಯಲ್ಲಿ ಸಾಕಷ್ಟು ಲೋಪದೋಷಗಳಿದ್ದಾವೆ, ಅದನ್ನ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ಈ ಸಂಘಟನೆ ಮಾತ್ರ ಮುಖ್ಯ ಆಗಿರುತ್ತೆ. ಇವತ್ತು ಸರ್ಕಾರಗಳು ಕಿಟ್ಟನ್ನ ಹಂಚಿಕೆ ಮಾಡ್ತಾರೆ. ಆ ಕಿಟ್ಟು ನಿಮಗೆ ಯಾವುದು ಕೂಡ ಪ್ರಯೋಜನಕ್ಕೆ ಬರಲ್ಲ. ಯಾಕೆ ಪ್ರಯೋಜನಕ್ಕೆ ಬರಲ್ಲ ಅಂತ ಹೇಳಿದ್ರೆ, ಒಬ್ಬ ಎಲೆಕ್ಟ್ರಿಷಿಯನ್ ಅಂತ ಹೇಳಿದ್ರೆ ಅವ್ನಿಗೆ ಅದೇ ಕಂಪ್ನಿದೇ ಟೂಲ್ಸ್ ಆಗಿದ್ರೆ ಮಾತ್ರ ಅವ್ನು ವರ್ಕ್ ಮಾಡ್ತಾನೆ. ಇವತ್ತು ಒಂದು ಕಟಿಂಗ್ ಪ್ಲೇಯರ್ ಅಂದ್ರೆ ಟಪಾರಿದೇ ಬೇಕು ಅಂತ ಹೇಳ್ತಾರೆ. ಆದ್ರೆ ಕಾರ್ಮಿಕರ ಇಲಾಖೆಯಲ್ಲಿ ಕೊಡುವಂತದ್ದು ಅದು ಯಾವುದು ನಿಮ್ಗೆ ಹೊಂದಾಣಿಕೆ ಆಗಲ್ಲ. ಇಲ್ಲಿ ಎಷ್ಟೋ ಒಂದು ಆ ಒಂದು ಮೂರ್ ಸಾವಿರ ನಾಲ್ಕು ಸಾವಿರ ವಸ್ತುಗಳು ಕೊಡ್ತಾರೆ. ಸರ್ಕಾರದಲ್ಲಿ ಅಲ್ಲಿ ಜಾಸ್ತಿ ಬಿಲ್ಗಳು ಹಾಕಿರ್ತಾರೆ. ಆ ದುಡ್ಡುಗಳೆಲ್ಲ ನಿಮ್ದೇ ಆಗಿರುತ್ತೆ. ಇದಕ್ಕಿಂತ ಹಿಂದೆ ಕೂಡ ಏನು ಈ ಮ್ಯಾಕ್ಸ್ ಹಾಸ್ಪಿಟಲ್ ಅವರು ಆರೋಗ್ಯ ತಪಾಸಣೆ ಅಂತ ಮಾಡ್ತಾ ಇದ್ರು. ಅದು ಬಿಟ್ಟು ಈ ವರ್ಷ ಅಶ್ವಿನಿ ಹಾಸ್ಪಿಟಲ್ ಅವ್ರು ಮಾಡಿದ್ರು. ಅಲ್ಲೂ ಕೂಡ ಲೋಪದೋಷಗಳಾಯ್ತು. ಏನು ಕಾರ್ಮಿಕರಿಗೆ ಸರಿಯಾಗಿ ಒಂದು ಟೆಸ್ಟ್ ಮಾಡ್ಕೊಂಡು ಹೋದ್ರು, ಯಾವ್ದೋ ಕಾರ್ಡ್ ಮೇಲೆ ಯಾರೋ ಅಪ್ಪ ಯಾರೋ ಅಮ್ಮ ಇವ್ರನ್ನೇ ಮಾಡ್ಕೊಂಡು ಹೋದ್ರು. ಈ ತರದೆಲ್ಲ ಖಂಡಿಸ್ಬೇಕು ಅಂತಂದ್ರೆ ಸಂಘಟನೆ ಇರ್ಬೇಕಾಗತ್ತೆ. ಅದಕ್ಕಾಗಿ ಸಂಘಟನೆಕಾರರನ್ನ ಹಗುರವಾಗಿ ಮಾತಾಡಬಾರ್ದು ಇವತ್ತು. ಈಗ ಉದಾಹರಣೆಗೆ ನಮ್ಮ ಇಲ್ಲಿ ಮಾಜಿ ಸಚಿವರು ಇದ್ದಾರೆ. ಮೊನ್ನೆ ನಾವು ಒಂದಿಷ್ಟು ಜನ ಪತ್ರಿಕಾ ಸ್ನೇಹಿತರುಗಳೆಲ್ಲ ಬರ್ತಾ ಇದ್ವಿ ಕಾಗೋಡ ಹತ್ರ. ಇವತ್ತು ಕಾಗೋಡಲ್ಲಿ ಒಂದು ಗಿಡ್ಡ ಆಗ್ತಾ ಇದೆ. ಆ ಗಿಡ್ಡಿಗೆ ಕುಮಾರ್ ಬಂಗಾರಪ್ಪ ಅವರು ಉದ್ಘಾಟನೆ ಮಾಡೋರು. ಆದ್ರೆ ನಮ್ಮ ಪತ್ರಕರ್ತರು ಒಬ್ರು ಹೇಳಿದ್ರು, ಇದಕ್ಕೆ ಹಾಲಪ್ಪ ಅವ್ರದ್ದು ಸಾಕಷ್ಟು ಶ್ರಮ ಇದೆ, ಹಾಲಪ್ಪ ಅವರು ಇದಕ್ಕೆ ದಿನ ಬೆಳಗಾದ್ರೆ ಅವ್ರ ಮನೆ ಕೆಲಸದ ತರ ಶಿವಮೊಗ್ಗ ಡಿಸ್ಟಿಕ್ ಇಷ್ಟು ಗಿಡ್ ಬರ್ಬೇಕು ಅಂತ ಹೇಳಿ ತುಂಬಾ ಒಂದು ಉತ್ಸಾಹದಿಂದ ಮಾಡ್ಸಿದ್ದು ಅಂತ ಹೇಳಿ, ನನ್ ಸರಿ ಈ ತರ ಮಾಡ್ಸಿದ್ದು ಅಂತ ಕೂಡ ಹೇಳಿದ್ರು. ಇದೆಲ್ಲ ಸಂಘಟನೆಯಿಂದ ಬರುತ್ತೆ. ಈಗ ಅವರು ಬಿಜೆಪಿ ಸಂಘಟನೆ ಮಾಡ್ಕೊಂಡು ಅಷ್ಟು ಕಟ್ಕೊಂಡು ಆ ಕೆಲಸನ ಫಾಲೋ ಅಪ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಭಾಗದಲ್ಲೂ ಕೂಡ ಇವತ್ತು ಕಾಣಿಸ್ಕೊಳ್ತದೆ, ನಿಮ್ಗೆ ಎದುರುಗಡೆ ಕಾಣಿಸ್ಕೊಳುತ್ತೆ. ಈಗ ವೇದಿಕೆಯಲ್ಲಿ ನಮ್ಮ ಕುರೇಲ್ ರಾಮಪ್ಪ ಇದ್ದಾರೆ. ನಮ್ಮ ಕೃಷಿ ಭದ್ರತಾ ಸಹಕಾರ ಸಂಘದ ಅಧ್ಯಕ್ಷರಾದ್ಮೇಲೆ ನಮ್ಮೂರಿಗೆ ಒಂದು ಇದನ್ನು ಸೊಸೈಟಿಯಲ್ಲಿ ಕಟ್ಕೊಂಡಿದ್ದಾರೆ. ಇವತ್ತೊಂದು ನೂರು ರೂಪಾಯಿ ವಸ್ತು ಬೇಕಾದ್ರೂ ನಾವು ಸಾವಿರ ಬರ್ಬೇಕಿತ್ತು, ನಮ್ಮ ಮಾಸ್ತರಿಗೆ ಬರ್ಬೇಕಿತ್ತು. ಇವತ್ತು ನಮ್ಮನೆ ಅಂಗಡಿಯಲ್ಲೇ ಸಿಗತ್ತೆ ವಸ್ತುಗಳು. ಅದರಿಂದ ನಮಗೆ ಸಮಯ ವೇಸ್ಟ್ ಆಗಲ್ಲ. ಮತ್ತೆ ಅವ್ರು ಓಡಾಡಿರುತ್ತೆ, ಅವರು ಮಾಡಿರೋ ಕೆಲಸಗಳಿಂದ ಅಲ್ಲಿ ಏನೋ ಒಂದು ಕಾಣಿಸುತ್ತೆ. ಹಾಗಾಗಿ ಯಾರು ಸಂಘಟನೆ ಮಾಡೋರ್ನ ಹಗುರವಾಗಿ ಮಾತಾಡಬಾರ್ದು. ಅದೇ ಈ ನಮ್ಮಲ್ಲಿ ಸಾಕಷ್ಟು ಮಾತು ಕೇಳಿದೀವಿ, ಇವ್ರೇನೋ ಇವ್ರು ಇದಕ್ಕೂ ಓಡಾಡ್ತಾರೆ ಅಂತ. ಎಲ್ಲರೂ ಕೂಡ ಕಾರ್ಮಿಕರಿಗೋಸ್ಕರ ಓಡಾಡ್ತಾರೆ, ಅದಕ್ಕೆ ತಾವುಗಳು ಭಾಗವಹಿಸ್ಬೇಕು. ಮತ್ತೆ ಹಾಗೆ ಕಾರ್ಮಿಕ ಇಲಾಖೆಯಲ್ಲಿ ಏನಿದೆ, ಯಾಕಂದ್ರೆ ನಿಮ್ಮ ಹಣ ಅದು ಪ್ರತಿಯೊಂದು ಬಿಲ್ಡಿಂಗ್ ಅಲ್ಲೂ ಕೂಡ ಒನ್ ಪರ್ಸೆಂಟ್ ಸೆಸ್ ಕಟ್ ಮಾಡ್ಕೊಂಡು ನಿಮ್ಮ ಹಣ ಸಾವಿರಾರು ಕೋಟಿ ಇದೆ. ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಸಾವಿರಾರು ಕೋಟಿ ಹಣ ಇದೆ. ಆ ಹಣನ ದುರುಪಯೋಗ ಪಡ್ಕೊಂತಾರೆ, ಸರ್ಕಾರಗಳು ಬಂದಾಗ ದುರುಪಯೋಗ ಪಡ್ಕೊಂತಾರೆ. ಅದನ್ನ ಯಾರೋ ಒಬ್ಬ ಎಂ ಎಲ್ ಎ, ಒಬ್ಬ ಎಂ ಪಿ ಅವರಿಂದ ಅದನ್ನ ಖಂಡಿಸಕ್ ಆಗಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಹಾಲಪ್ಪ ಇವರೇ ನಮ್ಮ ಕಾರ್ಮಿಕರಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿದ್ರೆ ಮೇಲೆ ಹಾಲಪ್ಪ ಕೇಳ್ತಾರೆ, ಏನಪ್ಪಾ ನಿನ್ ಸಮಸ್ಯೆನಾ ಅಥವಾ ಜನರ ಸಮಸ್ಯೆನಾ ಅಂತ. ಜನರು ಅವ್ರ ಜೊತೆ ಹೋದ್ರೆ ಮಾತ್ರ ಇದು ಜನರ ಸಮಸ್ಯೆ ಅಂತ ಹೇಳಿ ಸರ್ಕಾರ ಆಲಿಸುತ್ತೆ. ಅಲ್ಲಿವರೆಗೂ ಸರ್ಕಾರ ಯಾವುದೇ ಸರ್ಕಾರ ಬಂದ್ರು ಕೂಡ ಆಲಿಸಲ್ಲ. ಹಾಗಾಗಿ ಸಂಘಟನೆ ಮಾಡೋದ್ರ ಬಗ್ಗೆ ಹಗುರವಾಗಿ ಮಾತಾಡ್ದೇನೆ ಸಂಘಟನೆ ಮಾಡೋರಿಗೆ ಪ್ರೋತ್ಸಾಹಿಸಿ. ಹಾಗೆ ಇವತ್ತು ರಾಮಚಂದ್ರ ಮೇತ್ರಿ ಅವರು, ನಮ್ಮ ಸೂರುಪೆ ಅಣ್ಣಪ್ಪ ಅವರು, ಮತ್ತೆ ನಮ್ಮ ಇಲ್ಲ ಒಂದು ಮೀಟಿಂಗ್ ಅಂತ ಹೇಳಿದ್ರೆ ಯಾರು ಕರ್ಕೊಳ್ಳೋ. ಇತ್ತೀಚೆಗೆ ಕಾರ್ಮಿಕ ಇಲಾಖೆಯಿಂದ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡಿದ್ರು. ಜಡ್ಜಿಗಳನ್ನು ಕರೆಸಿ ಕಾರ್ಮಿಕರ ಅರಿವು ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಬೆರಳೆಣಿಕೆ ಜನ ಮಾತ್ರ ಇದ್ರು, ಯಾರು ಬಂದಿಲ್ಲ. ಅಲ್ಲಿ ಯಾಕಂದ್ರೆ ಯಾರು ಏನು ಕೊಡುವಂತ ವ್ಯವಸ್ಥೆ ಇರಲಿಲ್ಲ. ಜಡ್ಜ್ ಬಂದಿದ್ರು, ಮಾಹಿತಿ ಕೊಟ್ರು, ಎಲ್ಲ ಆಯ್ತು. ಇವತ್ತು ನೀವು ಒಬ್ಬೊಬ್ರು ವ್ಯಕ್ತಿಗಳು ಐದು ಆರು ಜನ ಕೆಲಸ ಕರ್ಕೊಂಡು ಹೋಗ್ತೀರಾ, ಅವ್ರ ಹತ್ರ ಕಾರ್ಮಿಕರ ಕಾರ್ಡ್ ಇದೆಯಾ ಅಥವಾ ಅವ್ರ ಬೈಕಲ್ಲಿ ಇನ್ಸೂರೆನ್ಸ್ ಇದೆಯಾ, ಅವರ ಕಾರ್ಮಿಕರ ಕಾರ್ಡ್ ರಿನ್ಯೂವಲ್ ಇದೆಯಾ, ಅದೆಲ್ಲವೂ ಕೂಡ ನೋಡ್ಕೊಬೇಕು. ಇವತ್ತು ಇಲ್ಲೊಬ್ರು ವೇದಿಕೆಯಲ್ಲಿ ಇದ್ದಾರೆ, ಅವರು ನನ್ನ ಹತ್ರ ಒಂದು ಮಾತಾಡಿದ್ರು. ಏನಂತ ಹೇಳಿದ್ರೆ, ಏ ನಮ್ಗೆ ಏನಕ್ಕೆ ಈ ಸಂಘಟನೆ ಹಾಗೆ ಹೀಗೆ ಅಂತ ಹೇಳಿ. ನಾನು ಒಂದು ವಿಡಿಯೋ ತೋರಿಸ್ದೆ ಅವರಿಗೆ. ನಾನು ಕಾರ್ಮಿಕರ ಇಲಾಖೆಯಿಂದ ಮಾಹಿತಿ ತರಿಸಿದಾಗ ಒಂದು ವಿಡಿಯೋ ತೋರಿಸ್ದೆ. ಜಡ್ಜಿ ಬಂದು ಕೇಳಿದ್ರು, ನಾನು ನಿಮ್ ಭಾಗದಲ್ಲಿ ಒಬ್ರು ಅಡಿಕೆ ಕೊಯ್ಯೋರು, ಇವತ್ತು ಅಡಿಕೆ ಕೊಯ್ಯೋಕೆ ಒಬ್ರು ಮರ ಹಚ್ಚಿರ್ತಾರೆ, ಅಡಿಕೆ ಕೊಯ್ಬೇಕಾದ್ರೆ ಮರದಿಂದ ಬಿದ್ದೋಗಿರ್ತಾರೆ, ಬಿದ್ದವನು ಸತ್ತೋಗಿರ್ತಾರೆ, ಅವನಿಗೆ ಎರಡು ಜನ ಹೆಣ್ಮಕ್ಳು ಇರ್ತಾರೆ. ಆ ಕೇಸನ್ನ ನಾನು ಏನ್ ತೀರ್ಮಾನ ಕೊಡ್ಬೇಕು ಅನ್ನೋದನ್ನ ನಾನು ಇಲ್ಲಿ ಬರ್ದಿಟ್ಟಿದ್ದೀನಿ. ನೀವು ಕಾರ್ಮಿಕರಾಗಿ ಏನ್ ಕೊಡ್ಬೋದು ಅಂತ ಹೇಳಿ ಒಂದು ಮಾಹಿತಿ ಕೊಡಿ ಅಂತ ಹೇಳಿದ್ರು. ಸುಮಾರು ಜನ ಎಲ್ಲರೂ ಹೇಳಿದ್ರು, ಈ ತರ ಹಿಂಗ್ ಮಾಡ್ರಿ, ಈ ತರ ಹಿಂಗ್ ಮಾಡ್ರಿ. ಆ ನಂತರ ಜಡ್ಜ್ ಹೇಳಿದ್ರು, ನಾನು ಒಂದು ತೀರ್ಮಾನ ರೆಡಿ ಮಾಡಿದ್ದೀನಿ, ತೋಟದಲ್ಲಿ ಅಡಿಕೆ ಕೊಯ್ಸೋನ್ಗೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ದಂಡ ಹಾಕಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅವನ ಹತ್ರ ಒಂದು ಎಲ್ ಐ ಸಿ ಇಲ್ಲ, ಏನಿಲ್ಲ, ಆ ಮನುಷ್ಯ ಒಂದು ಆಧಾರ್ ಕಾರ್ಡ್ ಸಹಿತ ಇಲ್ಲ, ಅವನು ಅವ್ನು ಕೆಲ್ಸ ಕರ್ಕೊಂಡಿರೋದು ಅವ್ನು ತಪ್ಪಾಗಿರುತ್ತೆ. ಹಾಗಾಗಿ ನೀವು ಅಲ್ಲಿ ಯಾರೇ ಕೆಲ್ಸ ಕರ್ಕೊಳ್ಬೇಕಾದ್ರೆ ಅವನ ಹತ್ರ ಲೈಫ್ ಇನ್ಸೂರೆನ್ಸ್ ಇದೆಯಾ, ಅವ್ನ ಕಾರ್ಮಿಕ ಇರಲ್ಲ. ಇವತ್ತು ಇಷ್ಟ ಜನ ಸೇರಿದ್ದೀರಾ, ಎಲ್ಲ ಒಂದ್ ಕಡೆ ಕೆಲ್ಸದ ಕಾರ್ಯಕ್ರಮಗಳು ಏನೋ ಕೆಲ್ಸದ ಏನೋ ಒಂದು ವ್ಯತ್ಯಾಸ ಆಗಿರುತ್ತೆ, ಬೇರೆ ನಿಮ್ ಸ್ನೇಹಿತರು ಮಾಡಿರ್ತಾರೆ ಆ ಕೆಲಸನ, ಅದಕ್ಕೆ ಅವ್ರ ಐಡಿಯಾ ಇರುತ್ತೆ. ಈಗ ನಾಲ್ಕು ಜನ ಸೇರ್ಕೊಂಡಾಗ ಮಾತ್ರ ಅದ್ರ ಐಡಿಯಾಕ್ಕೆ ಒಂದು ಇದು ಸೊಲ್ಯೂಷನ್ ಸಿಗತ್ತೆ. ಬಿಟ್ರೆ ನೀವು ನಿಮ್ ಕೆಲಸ ನೀವು ಒಂದು ಬಿಲ್ಡಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅಲ್ಲಿ ಬೇರೆ ಏನು ನಿಮಗೆ ಐಡಿಯಾಗಳು ಏನು ಸಿಗಲ್ಲ. ಈಗ ಸಂಘಟನೆ ಮಾಡೋದ್ರಿಂದ ಎಷ್ಟು ಅನುಕೂಲ ಆಗತ್ತೆ ಅನ್ನೋದು ನಿಮಗೆ ಅರ್ಥ ಆಗತ್ತೆ. ಯಾಕಂದ್ರೆ ಇಷ್ಟು ಜನ ಎಲ್ಲರೂ ಒಟ್ಟಿಗೆ ಸೇರಿದ್ರಲ್ಲ, ಇಷ್ಟು ಜನ ಎಲ್ಲೂ ಸೇರಕ್ಕಾಗಲ್ಲ. ಇಲ್ಲಿ ಕೆಲವೊಂದು ವಿಚಾರಗಳು ಚರ್ಚೆ ಆಗ್ತವೆ, ಆ ಚರ್ಚೆಗಳು ಎಲ್ಲೂ ಆಗಲ್ಲ. ಯಾಕಂದ್ರೆ ನಿಮ್ ಪಾಡಿಗೆ ನೀವು, ನಿಮ್ ಮೊಬೈಲು, ನೀವು ಇದರಲ್ಲೇ ಕಾಲ ಕಳ್ಬಿಡ್ತೀರಾ. ಮತ್ತೆ ಸರ್ಕಾರಗಳು ಕೆಲವೊಂದು ಕಾನೂನುಗಳು ತರ್ತವೆ, ಅದಕ್ಕೆ ನಾವು ವಿರುದ್ಧವಾಗಿರ್ಬೇಕು. ಇವತ್ತು ಸಾಕಷ್ಟು ಹಳ್ಳಿಗಳಲ್ಲಿ ನೋಡಿದೀರ, ಇವತ್ತೇನು ಅದು ಅದರಲ್ಲಿ ನಮ್ ಕಾರ್ಮಿಕರೇ ಸಿಕ್ಕಾಕೊಂಡಿದ್ರು. ಏನಪ್ಪಾ ಈ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ವಿಚಾರಗಳಲ್ಲಿ ನೀವು ಗೌರವ ಹರಿಸಿ ದುಡಿದಿರ್ತೀರ ಕಟ್ಟಡ ಕಾರ್ಮಿಕರಾಗಿ. ನಿಮ್ಮ ಮನೆಯವರು ಎಲ್ಲ ಅಡಿಕೆ ಸುಂದು ಮತ್ತೊಂದು ಮುಗ್ದೊಂದು ಮಾಡಿ ಎಲ್ಲಾರು ಕೂಡ ಜೀವನ ಮಾಡ್ತಾ ಇರ್ತಾರೆ. ಅದರಲ್ಲಿ ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಈ ತರ ಬಡ್ಡಿಗಳನ್ನ ಹಾಕಿ ನಿಮ್ನ ಸುಲಿಗೆ ಮಾಡ್ತಾರೆ. ಎಲ್ಲೋ ಕುತ್ಕೊಂಡು ಕಾರ್ಪೊರೇಟ್ ಕಂಪನಿಗಳು ನಿಮ್ ಸುಲಿಗೆ ಮಾಡ್ತಾರೆ. ಇತ್ತೀಚೆಗೆ ಕಲ್ಮನೆ ಗ್ರಾಮ ಪಂಚಾಯತಿ ಒಬ್ಬ ಯುವಕ ಆತ್ಮಹತ್ಯೆ ಮಾಡ್ಕೊಂತಾನೆ. ನಮ್ಮ ಮಾಜಿ ಸಚಿವರು ಹಾಲಪ್ಪನವರು ಅವ್ರ ಬಗ್ಗೆ ಹೋಗಿ ಶಿವಮೊಗ್ಗದಲ್ಲಿ ಹೋಗಿ ಪ್ರೆಸ್ ಮೀಟ್ ಮಾಡಿ ಅವ್ರಿಗೆ ನ್ಯಾಯ ಒದಗಿಸೋಕ್ಕೋಸ್ಕರ ಒಂದು ಇದು ಮಾಡಿರ್ತಾರೆ. ಅದನ್ನೆಲ್ಲರೂ ಕೂಡ ಈ ತರ ಸಂಘಟನೆಯಿಂದ ಮಾತ್ರ ಖಂಡಿಸ್ತದೆ ಹೊರತು ಸಂಘಟನೆ ಮಾಡಿಲ್ಲ ಅಂದ್ರೆ ಖಂಡಿಸಕ್ ಆಗಲ್ಲ. ಹಾಗಾಗಿ ತಮ್ಮ ಕಾರ್ಡ್ಗಳು ಏನಾಗಿದ್ದಾವೆ, ಆಧಾರ್ ಕಾರ್ಡ್ ರಿನ್ಯೂವಲ್ ಮಾಡ್ಬೇಕಾ, ಕಾರ್ಮಿಕರ ಕಾರ್ಡ್ ಕಾರ್ಮಿಕರ ಕಾರ್ಡ್ ನೀವು ತಿಂಗಳಿಗೆ ಒಂದ್ಸಲ ನೋಡ್ಬೇಕು. ಇವತ್ತು ನಾನು ಸಂಘಟನೆ ನಿರ್ದೇಶಕನಾಗಿ ಪ್ರತಿ ತಿಂಗಳು ಕೂಡ ಮೀಟಿಂಗ್ ಕರಿಬೇಕು ಅಂತ ಹೇಳಿದಾಗ ನಮ್ಮಲ್ಲಿ ಏನ್ ನಿರ್ಣಯ ಆಗತ್ತೋ ಆ ಮೀಟಿಂಗ್ ಆದ್ಮೇಲೆ ಮತ್ತೆ ಎರಡು ದಿವಸ ಬಿಟ್ಟು ಅವರ ಊರಲ್ಲೂ ಕೂಡ ಮೀಟಿಂಗ್ ಕರಿಬೇಕು ಅಂತ ಹೇಳಿದ್ವಿ. ಆ ಮೀಟಿಂಗ್ ಹೋಗ್ಬೇಕು, ನಿಮ್ಮ ಕಾರ್ಮಿಕರ ಕಾರ್ಡ್ ಚಾಲ್ತಿಲಿ ಇದೆಯಾ, ಚಾಲ್ತಿಲಿ ಇಲ್ವಾ, ಹೇಗಿದೆ ಎಲ್ಲದೂ ಕೂಡ ನೋಡ್ಕೊಬೇಕು. ಬರೀ ನಮ್ ಕೆಲ್ಸ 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 ಅಂತ ನೋಡ್ಕೊಂಡ್ರೆ ನಿಮ್ಗೆ ಯಾವ್ದು ನಾಲೆಜ್ ಇರಲ್ಲ. ಇವತ್ತು ನೀವು ತಿಂಗಳಗಟ್ಟಲೆ ಕೆಲಸ ಮಾಡ್ತೀರಾ, ಬ್ಯಾಂಕಿಗೆ ಹೋಗಲ್ಲ, ಮತ್ತೆ ನಾಡ ಕಚೇರಿ ಹೋಗಲ್ಲ, ಇದಕ್ಕೆ ಹೋಗಲ್ಲ, ಎಲ್ಲಿ ಒಂದು ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಸ್ಕೊಬರೋದಂತ ಜ್ಞಾನ ಇರಲ್ಲ. ಯಾರೋ ಒಬ್ರು ಗ್ರಾಮ ಪಂಚಾಯತಿ ಸದಸ್ಯರು ಯಾರೋ ಮಾಡ್ಸ್ಕೊಂಡ್ ಬರ್ತಾರೆ, ಅವ್ರು ನಿಮ್ಗೆ ಏನ್ ಹೇಳ್ತಾರೆ, ಏ ನನಗೆ ಕೆಲಸ ಮಾಡ್ಕೊಟ್ಟಿದ್ರೆ ಮಾತ್ರ ನೋಡಪ್ಪ ಅಂತ ಮುಂದಿನ ಓಟಿಗೆ ಒಂದು ಇನ್ಕಮ್ ಸರ್ಟಿಫಿಕೇಟ್ಗೋಸ್ಕರ ನೀವು ಅವ್ರ ಹತ್ರ ಸರೆಂಡರ್ ಆಗ್ಬೇಕಾಗತ್ತೆ. ಒಂದು ಬ್ಯಾಂಕ್ ಅಲ್ಲಿ ಒಂದು ಖಾತೆಯಲ್ಲಿ ನೀವು ವ್ಯವಹಾರ ಮಾಡಲ್ಲ, ತಿಂಗಳಗಟ್ಟಲೆ ದುಡಿತೀರಾ, ಆ ದುಡ್ಡಿನ ಬಂದ ಅಮೌಂಟ್ ಅಲ್ಲಿ ಎಲ್ಲ ಕ್ಯಾಶ್ ಇಟ್ಕೊಂಡು ಹೋಗ್ತೀರಾ. ಆಮೇಲೆ ಮುಂದಿನ ಹಂತದಲ್ಲಿ ನೀವೇನೋ ಒಂದು ಸೆಂಟ್ರಿಂಗ್ ಸೀಟ್ ಮಾಡ್ಬೇಕು ಅಥವಾ ನೀವೇ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಲ್ಲಿ ಏನೋ ಒಂದು ವಸ್ತುಗಳು ತಗೋಬೇಕು ಅಂತ ಹೇಳಿದ್ರೆ ನೀವು ಬ್ಯಾಂಕಿಗೆ ಹೋಗಿ ಸಾಲ ಕೇಳಿದ್ರೆ ನಿಮ್ಗೆ ಏನೋ ಟ್ರಾನ್ಸಾಕ್ಷನ್ ಇರಲ್ಲ. ಇದು ನೀವು ಮಾಡೋ ತಪ್ಪು ಆಯ್ತಾ? ನೀವು ಬೇರೆ ಯಾವುದಕ್ಕೆ ಸಮಯ ಕೊಡೋಕ್ಕಿಂತಲೂ ಈಗ ಸರ್ಕಾರದಿಂದ ಏನ್ ಬಂದಿದ್ದಾವೆ, ನಮ್ಮ ಈ ಕಾರ್ಡ್ಗಳು ಏನಾಗಿದ್ದಾವೆ ಎಲ್ಲದನ್ನೂ ಕೂಡ ವಿದ್ಯಾರ್ಥಿಗಳ ವೇತನ ಹೆಂಗಿದೆ, ಅಕಸ್ಮಾತ್ ನಮ್ ಕಡಿಮೆ ಆಗಿದೆ. ಯಾಕಂದ್ರೆ ನಿಮ್ಮ ದುಡ್ಡಲ್ಲೇ ಸರ್ಕಾರ ನಡೆಯೋದು. ಇವತ್ತು ಹತ್ತು ರೂಪಾಯಿ ಒಂದು ಸೋಪ್ ತಗೊಂಡ್ರೆ ಅದ್ರ ಹದಿನೈದು ಪರ್ಸೆಂಟ್ ನೀವು ಜಿ ಎಸ್ ಟಿ ಕಟ್ತೀರಾ, ಕೇಂದ್ರ ಸರ್ಕಾರಕ್ಕೆ ಒಂಬತ್ತು ಪರ್ಸೆಂಟ್, ರಾಜ್ಯ ಸರ್ಕಾರಕ್ಕೆ ಒಂಬತ್ತು ಪರ್ಸೆಂಟ್, ನಿಮ್ಮ ದುಡ್ಡಲ್ಲೇ ಸರ್ಕಾರ ನಡೆಸ್ತಾರೆ. ಅದಕ್ಕಾಗಿ ನೀವು ಜಾಗೃತರಾದ್ರೆ ಮಾತ್ರ ಸರ್ಕಾರಗಳನ್ನ ಎದುರಿಸೋದೇ ಬಿಟ್ರೆ ನೀವು ಜಾಗೃತರಾಗಿಲ್ಲ ಅಂತಂದ್ರೆ ನಿಮ್ಮ ದುಡ್ಡಲ್ಲಿ ಸರ್ಕಾರಗಳು ನಡೆಸ್ತಾರೆ, ಮತ್ತೆ ಎಲ್ಲಾ ತರದ ಲೇವಾದೇವಿಗಳು ನಡೀತವೆ. ಹಾಗಾಗಿ ನೀವು ಸಂಘಟನೆ ಮಾಡೋರನ್ನ ಪ್ರೋತ್ಸಾಹಿಸಿ, ಹಾಗೆ ಎಲ್ಲಾ ಮೀಟಿಂಗ್ಗಳಿಗೂ ಕೂಡ ಅಟೆಂಡ್ ಆಗಿ, ಮತ್ತೆ ಕಾರ್ಡ್ಗಳು ಏನಾಗಿದೆ ಏನ್ ಏನ್ ಬಿಟ್ಟಿದೆ ಅಂತಾನು ಕೂಡ ನೋಡ್ಕೊಂಡು ಎಲ್ಲರೂ ಕೂಡ ಜಾಗೃತರಾಗಿರ್ಬೇಕು ಅಂತ ಹೇಳಿ ಈ ವೇದಿಕೆ ಮಾತಾಡ್ಲಿಕ್ಕೆ ಎಲ್ಲರಿಗೂ ಒಂದು ಸಹ.